ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. Hukkeri ತಹಸೀಲ್ದಾರ್ ಕಚೇರಿ ಎದುರು ಅವ್ಯವಸ್ಥಿತ ಅಡ್ಡಾದಿಡ್ಡಿ ಪಾರ್ಕಿಂಗ್ ಇನ್ನೂ ಪರಿಹಾರ ಕಾಣದ ಸಮಸ್ಯೆ. Hukkeri ತಹಸೀಲ್ದಾರ್ ಕಚೇರಿ ಎದುರು ದಿನನಿತ್ಯ ಕಚೇರಿಗೆ ಬರುವ ಸಾರ್ವಜನಿಕರ ಪರದಾಟ. ದಿನನಿತ್ಯ ಪಾರ್ಕಿಂಗ್ ಸಮಸ್ಯೆ ದಿನದಿಂದ ದಿನಕ್ಕೆ ಜಟಿಲವಾಗುತ್ತಿದ್ದು, ಕಚೇರಿ ಕೆಲಸಕ್ಕೆ ಬರುವ ತಾಲೂಕಿನ ಸಾರ್ವಜನಿಕರು ಎಲ್ಲಿ ನೋಡಿದರೂ ಬೈಕ್ ವಾಹನಗಳನ್ನು ನಿಲ್ಲಿಸಿ ಅಡ್ಡಾದಿಡ್ಡಿ ಹೋಗುತ್ತಿದ್ದು, ದಿನನಿತ್ಯ ಕಿರಿಕಿರಿ ಎಂದು ಸ್ಥಳೀಯರ ಆರೋಪ. ಹೆಚ್ಚುತ್ತಿರುವ ವಾಹನಗಳ ಸಂಖ್ಯೆ, ಪಾರ್ಕಿಂಗ್ ಆಗಿ ಪರದಾಟ. ದಶಕಗಳಿಂದಲೂ ಪಾರ್ಕಿಂಗ್ ಸಮಸ್ಯೆ ಕಾಣುತ್ತಿದ್ದು, ಯಾರೊಬ್ಬ ತಾಲೂಕಾ ಆಡಳಿತಾಧಿಕಾರಿ ಸರಿಪಡಿಸುವ ಗೋಜಿಗೆ ಹೋಗುತ್ತಿಲ್ಲ. ಇನ್ನಾದರೂ ತಹಸೀಲ್ದಾರ್ ಮಂಜುಳಾ ನಾಯಕ್ ಅವರು ಈ ಅಡ್ಡಾದಿಡ್ಡಿ ಪಾರ್ಕಿಂಗ್ ಸಮಸ್ಯೆಗೆ ಪರಿಹಾರ ನೀಡುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ಇನ್ನಾದರೂ ತಾಲೂಕಾ ಕಚೇರಿಗೆ ಬರುವ ಸಾರ್ವಜನಿಕರಿಗೆ ಇಲ್ಲೊಂದು ಪಾರ್ಕಿಂಗ್ ವ್ಯವಸ್ಥೆ ತಾಲೂಕು ಆಡಳಿತ ಮಾಡಬೇಕೆಂದು ಸ್ಥಳೀಯರ ಆಗ್ರಹ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನಮ್ಮ ತಹಸೀಲ್ದಾರ್ ಆಫೀಸ್ನಲ್ಲಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಎಲ್ಲ ಎತ್ತು ಬೇಕಾದ್ರೆ ಗಾಡಿ ತಿರುಗಿ ಹೋಗಿಬಿಡ್ತಾರೆ. ಅದಕ್ಕೆ ದಯಮಾಡಿ ತಹಸೀಲ್ದಾರ್ ಮೇಡಮ್ ಅವರು ಜರ ಹೆಚ್ಚು ಗಮನ ಹರಿಸಿ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೇಕಂತ ನಾನು ಕಳಕಳಿ ವಿನಂತಿ ಮಾಡ್ಕೊಂಡು ತಿಳ್ಕೊತೇನೆ.
ಇದು ತಾಲೂಕಾ ಒಂದು ಆಡಳಿತ ಸೌಧ.
ಹೌದು,
ಎಲ್ಲ ತಾಲೂಕಾ ಹಳ್ಳಿಯಿಂದ ಏನೈತೆ ಇಲ್ಲೇ ಬರ್ತಾರೆ.
ಬರ್ತಾರೆ. ಹೌದು,
ಇಲ್ಲಿ ಅಂದಾದುಂದಿ ಎತ್ತ ಬೇಕಾದತ್ತ ಗಾಡಿ ನಿಲ್ಲಿಸಿ ಇಲ್ಲಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ.
ಇಲ್ಲ,
ಅದಕ್ಕೆ ಎಲ್ಲರಿಗೂ ತೊಂದರೆ ಆಗೈತೆ ಅಂತಾರೆ.
ಅದು ಎಲ್ಲರಿಗೂ ತೊಂದರೆ ಆಯ್ತು ರೀ. ಒಬ್ರಿಗೆಲ್ಲ ಹಳ್ಳಿಯಿಂದ ಬರೋ ಜನಕ್ಕೆ ತೊಂದರೆ, ಗಾಡಿ ಸೈಕಲ್ ಮೋಟ್ರ್ ಹಚ್ಚೋಕೆ ತೊಂದರೆ, ಗಾಡಿ ಎಲ್ಲ ಬೇಕಾದ್ರೆ ಹಚ್ಚಿ ಹೋಗ್ತಾರೆ. ಅದ್ರ ಸಂಬಂಧ ದಯಮಾಡಿ ಮೇಡಮ್ಗಳು ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೇಕಂತ ಕೇಳ್ಕೊತೇನೆ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.